Hi guys, happy Gauri Ganesha.
ಈಗ ನಮ್ಮಪ್ಪ ಯಾರನ್ನೋ ಕರೆದಿದ್ದಾರೆ, ಬರ್ತಾರೆ, ಅವರಿಗೆಲ್ಲ ಊಟಕ್ಕೆ ಬಡಿಸ್ಬೇಕು. ಒಂದೆರಡು ಕೆಜಿ ಮೇಕಪ್ ಹಾಕವಳೆ, ಏನೇನು ಹಾಕಿದೀಯಾ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು. ಹೊರಗಡೆ ಮಳೆ ಬರ್ತಿದೆ guys. Hi guys, welcome back to my YouTube channel. So ಇವತ್ತು ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮಗೆ ಪ್ರತಿ ವರ್ಷ ಗಣೇಶ ಹಬ್ಬ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂದರೆ ನಾವು ಗಣೇಶ ಹಬ್ಬದಲ್ಲೇ ಪ್ರತಿ ವರ್ಷ ನಾಗರು ಮಾಡೋದು. ಅಣ್ಣ ತಮ್ಮದಿರ ಮನೆಯವರು ಎಲ್ಲರೂ ಒಟ್ಟಿಗೆ ಹೋಗಿ ಊರಲ್ಲಿ ನಮ್ಮ ತೋಟದಲ್ಲಿ ನಾಗರು ಮಾಡ್ಕೊಂಡು ಬರ್ತೀವಿ. ಸೊ ಅದೆಲ್ಲ ಕ್ಲಿಪ್ಸ್ ನಿಮಗೆ ತೋರಿಸ್ತೀನಿ.
Hi guys, happy Gauri Ganesha.
ಗೌರಿ ಹಬ್ಬ ಅಂದರೆ ಹಳೆ ಕಾಲದಲ್ಲಿ ಸುರಾಸುರ ಎಂಬ ಒಬ್ಬ ಶಕ್ತಿಶಾಲಿ ಅಸುರನ ಇರ್ತಾನೆ. ಅವನು ತೀವ್ರವಾದ ತಪಸ್ ಮಾಡಿ ದೇವರಿಂದ ವರಗಳನ್ನ ಪಡೆದು ತುಂಬ ಅಹಂಕಾರಿಯಾಗಿರ್ತಾನೆ. ಆ ಶಕ್ತಿಯಿಂದ ಅವನು ದೇವತೆಗಳು ಮತ್ತು ಮನುಷ್ಯರನ್ನ ಕಾಡಿ ಜಗತ್ತಿನೆಲ್ಲ ಭಯಭೀತವಾಗುವಂತೆ ಮಾಡ್ತಿರ್ತಾನೆ. ಆಗ ದೇವತೆಗಳು ಅದನ್ನು ಸಹಿಸಲಾಗದೆ ಗೌರಿ ದೇವಿಯನ್ನು ಪ್ರಾರ್ಥಿಸ್ತಾರೆ. ಅವರ ನೋವನ್ನು ಕಂಡ ಪಾರ್ವತಿ ರಾಕ್ಷಸನನ್ನು ಸಂಹರಿಸುವುದಾಗಿ ವಾಗ್ದಾನ ಮಾಡ್ತಾರೆ. ದೇವಿಯು ಶಕ್ತಿ ರೂಪ ತಾಳಿಕೊಂಡು ಸುರಾಸುರನ ವಿರುದ್ಧ ಭೀಕರ ಯುದ್ಧ ಮಾಡಿ ಅವನನ್ನು ಸಂಹರಿಸ್ತಾರೆ. ಇನ್ನು ಇದೇ ವಿಜಯದ ದಿನವನ್ನು ನಾವು ನೀವೆಲ್ಲರೂ ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತ ಅಂತ ಆಚರಿಸ್ತೀವಿ. ಇನ್ನು ಹಬ್ಬ ಅಂದಮೇಲೆ ಸಿಹಿ ಅಡುಗೆ ಇರುತ್ತೆ, ಹಾಗೆ ಪೂಜೆ ಕಾರ್ಯಕ್ರಮ ಕೂಡ ಇರುತ್ತೆ. ಇದೆಲ್ಲದರಿಂದ ತುಂಬ ಸಂಭ್ರಮದಿಂದ ತುಂಬಿರುತ್ತೆ. ನಿಮ್ಮನೇಲೂ ಹೀಗೇನಾ? ಇನ್ನು ನಾವು ಈ ಹಬ್ಬದಲ್ಲಿ ನಾಗರು ಮಾಡೋದ್ರಿಂದ ನಮಗೆ ತುಂಬ ವಿಶೇಷವಾಗಿರುತ್ತೆ, ಹಾಗೆ ತುಂಬ ಖುಷಿನೂ ಕೂಡ ಇರುತ್ತೆ. ಯಾಕೆಂದರೆ ನಾವೆಲ್ಲ ಅಣ್ಣ ತಮ್ಮದಿರ ಮನೆಯವರು ಕೂಡ ಹೋಗಿ ಒಂದೇ ಹತ್ರ ನಾಗರು ಮಾಡ್ತೀವಿ. ಅಲ್ಲೇ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಪೂಜೆ ಮಾಡಿ ಹಾಲನ್ನು ದೇವರಿಗೆ ಎರಿತೀವಿ. ಸೊ ಇಷ್ಟೆಲ್ಲ ಆದಮೇಲೆ ನಾವು ಫೋಟೋಸ್, ವೀಡಿಯೋಸ್, ರೀಲ್ಸ್ ಇದೆಲ್ಲ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ನೀವು ಕೂಡ ಈ ಥರ ಮಾಡ್ತಾ ಇರ್ತೀರಾ? ನಮಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಹಾಲನ್ನು ಎರೆದ್ಬಿಟ್ಟು ಎಲ್ಲರೂ ತಂದಿರ್ತಕ್ಕಂಥ ಫ್ರೂಟ್ಸು ಎಲ್ಲನೂ ಮಿಕ್ಸ್ ಮಾಡಿ ಎಲ್ರಿಗೂ ತಿನ್ನೋಕ್ಕೆ ಕೊಡ್ತಾರೆ. ಹಾಗೆ ಹೆಣ್ಮಕ್ಳಿಗೆ ಬಾಗಿನ ಥರ ಎಲೆಯಲ್ಲಿ ಇಟ್ಟು ಕೊಡ್ತಾರೆ. ಹಾಗೆ ಎಲ್ಲರೂ ಕಂಕಣನ ಕಟ್ಕೊತಾ ಇದ್ರು. ಇಲ್ಲಿ ನೋಡಿ, ಎಲ್ಲರೂ ಟ್ರೆಡಿಷ್ನಲ್ ಅಟೈರಲ್ಲಿ ಬಂದರೆ ಇವನಿಗೆ ಶರ್ಟ್ ಹಾಕೊಂಬರೋದು ಮರ್ತೋಯ್ತಂತ. ಏನಣ್ಣ ಹಂಗೆ ನೋಡ್ತಾ ಇದ್ಯಾ? ಇವರೆಲ್ಲ ನಮ್ಮ ಅಣ್ಣಂದ್ರು ಗಾಯ್ಸ್. ಹಬ್ಬ ಎಲ್ಲ ಆದಮೇಲೆ ಪೂಜೆ ಮುಗಿಸಿ ಎಲ್ಲರೂ ಹೊರಡ್ತಾ ಇದ್ದಾರೆ.
ಏನಾಗಬೇಕು? ಓವರ್ಟೇಕ್ ಮಾಡ್ರಿ. ಅವನು ಆಫರ್ ಇಲ್ಲ ಹಾಕತ್ತೆ ಅವಾಗ. ದೊಡ್ಡ.
ಅಲ್ಲೆಲ್ಲವೋ ಹಂಗತ್ತಿದ್ಯಾ? ನೀನು ಯಾರ ಮಗ? ಅವನು ಯೋಗೀಶ್ ಅಣ್ಣನ ಮಗನ? ಒಂದೆರಡು ಕೆಜಿ ಮೇಕಪ್ ಹಾಕವಳೆ. ಏನೇನು ಹಾಕಿದೀಯಾ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು.
ಅಲ್ಸರ್ ಆಗವೆ, ಆಗಲ್ಲ ಮಾತಾಡಕ್ಕೆ.
ನಾನೇ ಹೇಳ್ಬಿಡ್ತೀನಿ ಬಾಯ್ಲಿ. ನೋಡಿ ಗೈಸ್, ಒಂದು ಲೇಯರ್ ಫೌಂಡೇಶನ್ ಹಾಕವಳೆ. ಇಲ್ಲಿ what is this, cheek tint, cheek tint ಹಾಕವಳೆ and kajal, lipstick, lip balm, lipstick and ಹಾಂ ಲಿಪ್ ಗ್ಲಾಸ್ ಮತ್ತು ಇದು what is this, concealer. ಏನೇನು ಜಾತ್ರೆ ಮಾಡಿದ್ಯಾ ಸ್ವಲ್ಪ ತೋರಿಸು. ಎಸ್ ಗೈಸ್, ನಾಲ್ಕು ಮಾಡಿಕೊಂಡು ಊರೊಳಗಿಂದ ಬಂದ್ವಿ. ನಾವು ಮಧ್ಯಾಹ್ನ ಊಟ ಮಾಡಲಿಲ್ಲ. ಅಲ್ಲೇ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಅವ್ರ ಮನೆಗೆಲ್ಲ ಹೋಗಿದ್ದೆ. ಅವ್ರು ಊಟ ಮಾಡೋವರೆಗೂ ಬಿಡಲಿಲ್ಲ, ಮಾಡ್ಕೊಂಡು ಬಂದ್ವಿ. ಈಗ ನಮ್ಮಪ್ಪ ಯಾರ್ಯಾರನ್ನೋ ಕರೆದಿದ್ದಾರೆ, ಬರ್ತಾರೆ, ಅವರಿಗೆಲ್ಲ ಊಟಕ್ಕೆ ಬಡಿಸ್ಬೇಕು. ಎಲ್ಲ ರೆಡಿ. ಇಲ್ಲಿ ಹೆಸರು ಬೇಳೆ ರೆಡಿ ಆಗ್ತಾ ಇದೆ ಗಾಯ್ಸ್. ಹೊರಗಡೆ ಮಳೆ ಬರ್ತಿದೆ ಗಾಯ್ಸ್. ಮಳೆ ಬರುವಾಗ ವೈಬ್ ಚೆನ್ನಾಗಿರುತ್ತಲ್ಲ. ಆಶೀರ್ವಾದ ಮಾಡಜ್ಜಿ.
ಒಳ್ಳೇದಾಗಪ್ಪ ನಿಮಗೆ, ಒಳ್ಳೆ ಆರೋಗ್ಯ ಆಯುಷ್ ಕೊಟ್ಟು ದೇವ್ರು ಕಾಪಾಡಲಿ.